ಏರೋಸ್ಪೇಸ್ ಟೆಕ್ ಪಾರ್ಕ್ ಅಲ್ಲಿ ಎಸ್ ಸಿ ಅಂಡ್ ಎಸ್ ಟಿಗಳು ಎಪ್ಪತ್ತ ಒಂದು ಜನರು, ಏರೋಸ್ಪೇಸ್ ಅಲ್ಲಿ ಎಪ್ಪತ್ತ ಒಂದು ಜನರು ಅರ್ಜಿ ಹಾಕಿ, ಇದು ಅಲಾಟೆಡ್ ಲ್ಯಾಂಡ್, ಇದು ಇದು ಅಲಾಟ್ ಆಗಿರೋದು ಎಪ್ಪತ್ತೊಂದು ಜನರಿಗೆ ಅಲಾಟ್ ಆಗಿದೆ. ಇವತ್ತಿನವರೆಗೆ ಇಷ್ಟು ಜನರಿಗೆ ಪ್ಲಾಟ್ ಕೊಟ್ಟಿಲ್ಲ. ಆಗಿರೋದು ಯಾವಾಗ? ಇಪ್ಪತ್ತೆರಡು ಮೂರು ಇಪ್ಪತ್ತೆರಡು. ಈಗ ಎರಡೂವರೆ ವರ್ಷ ಆಗ್ತಾ ಇದೆ. ಎಪ್ಪತ್ತೊಂದು ಜನರು, ಇದು ದಲಿತರೇ ಅಲ್ಲ ಇಷ್ಟು ಜನ. ನೀವು ದಲಿತರಿಗೆ ಇದುವರೆಗೂ ಲ್ಯಾಂಡ್ ಕೊಡಕ್ಕಾಗಿಲ್ಲ. ಇದು ದುಡ್ಡು ಕಟ್ಸ್ಕೊಂಡ್ಬಿಟ್ಟಿದ್ದಾರೆ. ಮೊದಲನೇ ಕಂತು ಫಸ್ಟ್ ಟ್ವೆಂಟಿ ತರ್ಟಿ ಪರ್ಸೆಂಟ್ ಕಟ್ಟಬೇಕಲ್ಲ, ಅದು ಕಟ್ಟಿ ಆಗೋಗಿದೆ. ಲಕ್ಷಾಂತರ ರೂಪಾಯಿ ಹಣ ಕಟ್ಟಿ ಅವ್ರು ಕಾಯ್ತಾ ಇದ್ದಾರೆ, ಇದುವರೆಗೂ ಅವ್ರಿಗೆ ಕೊಡಕ್ಕಾಗಿಲ್ಲ. ನೀವು ಮಂತ್ರಿಗಳಿದ್ದೀರಿ, ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ, ನಿಮ್ಮ ಹೆಸರಿಗೆ ನೀವು ಬೇಕಾದ್ರೆ ಇದನ್ನ ಇನ್ಫ್ಲೂಯೆನ್ಸ್ ಮಾಡಿ ಇದನ್ನ ಮಾಡಿಸ್ಕೊಳಕ್ ನಿಮ್ಗಾಗತ್ತೆ. ಈ ಎಪ್ಪತ್ತೊಂದು ಜನರ ಕತೆ ಏನು? ಯಾಕೆ ಮಾಡ್ಲಿಲ್ಲ? ಆ ದಲಿತರಿಗೆ ನ್ಯಾಯ ಕೊಡ್ಸೋರು ಯಾರು? ಮಾಡ್ಲಿಕ್ಕೆ ಆಯ್ತಾ ನಿಮ್ಗೆ? ಅದು ಬೇಕಾಗಿಲ್ಲ, ನಿಮ್ಮ ಫ್ಯಾಮಿಲಿಗೆ ಬೇಕು, ಅದನ್ನ ಮಾಡಿಸ್ಕೊಂಡ್ರಿ. ಪ್ರಶ್ನೆ ಬಂದಿರೋದು ಇಲ್ಲಿ, ನಿಮ್ಮ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಿಮ್ಮ ಕುಟುಂಬ ಮತ್ತು ನಿಮ್ಮನ್ನ ನೋಡ್ಕೊಳ್ತೀರಾ ಹೊರತು ಸಮುದಾಯ ನೋಡೋರು ಯಾರು? ಎಪ್ಪತ್ತೊಂದು ಜನರಿಗೆ ನ್ಯಾಯ ಕೊಡಿಸಿದ್ರೆ ನಾನು ಒಪ್ತಿದ್ದೆ. ಆ ಎಪ್ಪತ್ತೊಂದು ಜನರಿಗೆ ನೀವು ನ್ಯಾಯ ಕೊಡಿಸಿಲ್ಲ. ಇವತ್ತು ಎರಡು ವರ್ಷ ಆಗಿ ಈಗ ಒಬ್ಬ ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ಐವತ್ತು ಲಕ್ಷ ಕಟ್ಬಿಟ್ಟು ಬಡ್ಡಿಗಳು ಕಟ್ಕೊಂಡು ಓಡಾಡ್ತಾವ್ರೆ. ಈಗ ಮುಂದೆ ಅವರು ತಗೊಳ್ಳೋ ಸ್ಥಿತಿಯಲ್ಲಿಲ್ಲ, ಯಾಕಂದ್ರೆ ಬಡ್ಡಿ ಕಟ್ಟಿ ಸುಸ್ತಾಗಿದ್ದಾರೆ ಅವರು, ಇದುವರೆಗೂ ಇಲ್ಲ. ಆದ್ರೂ ಕೂಡ ಅವ್ರಿಗೆ ಅಲಾಟ್ಮೆಂಟ್ಗಳು ಎಷ್ಟು? ಕಾಲ್ ಕಾಲ್ ಎಕರೆ, ಒಂದ್ ಎಕರೆ, ಐದು ಗುಂಟೆ ಲಿಸ್ಟ್ ತೆಗೆದು ನೋಡಿ ನೀವು. ಅವರ ಪರಿಸ್ಥಿತಿ ಕೇಳೋರು ಯಾರು? ಸರ್ಕಾರ ಕೇಳಬೇಕಲ್ಲ, ಅದನ್ನು ಮಾಡಿಲ್ಲ. ಸೋಷಿಯಲ್ ವೆಲ್ಫೇರ್ ಅವರು ಹಾಸ್ಟೆಲ್ ಮಾಡ್ತೀವಿ, ಟ್ರೈನಿಂಗ್ ಸೆಂಟರ್ಗಳು ಮಾಡ್ತೀವಿ, ಕೊಡಕ್ ನಿಮಗೆ ನಿಮ್ಗೆ ನಿಮಗೆ ರೆಡಿ ಇಲ್ಲ. ನಿಮ್ಮ ಕುಟುಂಬಕ್ಕೆ ಮಾತ್ರ ಬೇಕು. ಸೋಷಿಯಲ್ ವೆಲ್ಫೇರ್ ಅಲ್ಲಿ ಯಾರು ಓದಕ್ ಬರ್ತಾರೆ? ಮನಿವಣ್ಣನ್ ಹೇಳಿದಾರಲ್ಲ, S C, S T, O B C, ಅದಕ್ಕೆ ಯಾಕಿಲ್ಲ ಮಾನ್ಯತೆ?